ಡಿಕೆಶಿ ಓಡಿಸಿದ ಬೈಕ್ಗೆ ಲೈಸೆನ್ಸು ಇಲ್ಲ, ಇನ್ಶೂರೆನ್ಸು ಇಲ್ಲ. ಲೈಸೆನ್ಸ್ ಇಲ್ಲದ ಬೈಕ್ ಅನ್ನ ಓಡಿಸಿದ್ದಾರೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು. ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಬೈಕ್ ಮೇಲೆ ಒಂದು ಸವಾರಿ ಮಾಡಿದ್ರು. ಬಟ್ ಆದ್ರೆ ಆ ಗಾಡಿಗೆ ಏನೇನೂ ಇಲ್ಲ, ಇನ್ಶೂರೆನ್ಸು ಇಲ್ಲ, ಲೈಸೆನ್ಸು ಇಲ್ಲ. ನಿನ್ನೆ ಡಿ ಕೆ ರೌಂಡ್ಸ್ ಹಾಕಿದ್ದ ಬೈಕ್ ಮೇಲೆ ಸಾವಿರಾರು ರೂಪಾಯಿ ಫೈನ್ ಇದೆ. ಬರೋಬ್ಬರಿ ಮೂವತ್ತ ನಾಲ್ಕು ಬಾರಿ ಟ್ರಾಫಿಕ್ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ದಾರೆ ಆ ಬೈಕ್ನವರು. K A zero four J Z ಇನ್ನು ಟೂ ಜೀರೋ ಏಟ್ ಸೆವೆನ್ ಈ ಬೈಕಿನ ನಂಬರ್ ಆಗಿತ್ತು. ಡಿಯೋ ಬೈಕ್ನಲ್ಲಿ ಡಿ ಕೆ ಶಿವಕುಮಾರ್ ಅವರು ಹಾಫ್ ಹೆಲ್ಮೆಟ್ ಅನ್ನ ಹಾಕೊಂಡು ರೌಂಡ್ಸ್ ಹೊಡೆದಿದ್ರು. ಡಿಸಿಎಂ ಓಡಿಸಿದ್ದಂತಹ ಸ್ಕೂಟರ್ ನಾಲ್ಕು ವರ್ಷಗಳಿಂದ ಸಂಚಾರಿ ನಿಯಮವನ್ನ ಬ್ರೇಕ್ ಮಾಡಿದೆ, ಉಲ್ಲಂಘನೆ ಮಾಡಿದೆ. ಆ ಗಾಡಿಯ ಇನ್ಶೂರೆನ್ಸ್ ಅವಧಿ ಸಹ ಮುಗ್ದಿತ್ತು. ಅದೇ ಗಾಡಿಯನ್ನ ಡಿಸಿಎಂ ನಿನ್ನೆ ಓಡಿಸಿದ್ದಾರೆ. ಡಿಕೆಶಿಗೆ ಸಾಥ್ ಕೊಟ್ಟಿದ್ರು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರು, ಅವರಿಬ್ರು ಕೂಡ ಇದ್ರು. K A zero four J Z two zero eight seven ಇಬ್ರು ಕೂಡ ಹಾಫ್ ಹೆಲ್ಮೆಟ್ ಅನ್ನ ಹಾಕೊಂಡು ವಾಹನವನ್ನ ಚಲನೆ ಮಾಡಿದ್ರು. ಈ ಹೆಬ್ಬಾಳದ ಫ್ಲೈಓವರ್ ಮೇಲ್ಭಾಗದೆಲ್ಲ ಪರಿಶೀಲನೆ ಮಾಡೋದಕ್ಕೆ ಹೋಗಿದ್ರು. ಬಟ್ ಈಗ ಗೊತ್ತಾಗ್ತಿರೋದು ಆ ಗಾಡಿ ಏನಿದೆಯಲ್ಲ ನೋಡಿ, ಫೈನ್ ಇರೋದಂತೂ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂವತ್ತ ನಾಲ್ಕು ಬಾರಿ ಟ್ರಾಫಿಕ್ ಸಂಚಾರಿ ನಿಯಮವನ್ನ ಉಲ್ಲಂಘನೆ ಮಾಡಿರೋದು. ಅವೆಲ್ಲವನ್ನ ಬ್ರೇಕ್ ಮಾಡಿ ಎಷ್ಟು ವರ್ಷದಿಂದ, ನಾಲ್ಕು ವರ್ಷಗಳಿಂದ ಕಣ್ಣು ತಪ್ಪಿಸಿ ಓಡಾಡ್ತಿದ್ದಾರೆ. ಅದರಲ್ಲೂ ಕೂಡ ನೋಡಿ ಮೂವತ್ತ್ ನಾಲ್ಕು ಬಾರಿ ಟ್ರಾಫಿಕ್ ರೂಲ್, ಸಾವಿರಾರು ರೂಪಾಯಿ ಫೈನ್ ಇದೆ, ಒಂದಲ್ಲ ಎರಡಲ್ಲ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದೀವಿ ಯಾವ್ಯಾವ ರೀತಿಯಾದಂತಹ ಫೈನ್ ಬಿದ್ದಿದೆ, ಆ ಸಮಯ, ಆ location. C B I cross junction ಅಲ್ಲಿ ಒಂದು ಎರಡ್ ಸಾವಿರದ ಇಪ್ಪತ್ತರದ್ದು, ಕಳೆದ ನಾಲ್ಕು ವರ್ಷದಿಂದಲೂ ಕೂಡ ಬರೀ ಇಂಥವೇ ಸಾವಿರ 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 ಅಂತ ಸಾವಿರಾರು ರೂಪಾಯಿ ಫೈನ್ ಇದೆ. ಬಹಳ ಸ್ಪಷ್ಟವಾಗಿ ವಿತ್ ಡೇಟು ನಮ್ ನೋಟಿಸ್ ಐಡಿಯಲ್ಲಿ ಗೊತ್ತಾಗುತ್ತೆ. ಅದರಲ್ಲಿ ಚೆಕ್ ಮಾಡಿದ ಗಾಡಿ ನಂಬರ್ ಪ್ಲೇಟ್ ಹಾಕಿದಾಗ ಯಾವ ಲೊಕೇಶನ್ನು, ಯಾವ ಸ್ಪಾಟು, ಯಾವ ಟೈಮು, ವಿತ್ ಫೋಟೋ, ಎಷ್ಟು ವೈಲೇಷನ್ನು, ಹೆಲ್ಮೆಟ್ ಹಾಕಿಲ್ವಾ, ಅಥವಾ ಯಾವುದೋ ಕೂಡ ಒನ್ ವೇ ಅಲ್ಲಿ ಬಂದ್ರಾ, ಅಥವಾ ಡಬಲ್ ಆಗಿ ಹೋಗುವಾಗಂತ ಸಂದರ್ಭದಲ್ಲಿ ಹೆಲ್ಮೆಟ್ ಧರಿಸಿಲ್ವಾ, ಹೀಗೆ ಸಿಗ್ನಲ್ ಜಂಪ್ ಮಾಡಿಬಿಟ್ರಾ, ಹಲವು ವಿಚಾರಗಳೆಲ್ಲವೂ ಕೂಡ ಒಂಥರ ಒಂದ್ ರೀತಿ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋದಾಗೆ ಈ ಗಾಡಿ ಟ್ರಾಫಿಕ್ ಯಾವ್ಯಾವ ರೂಲ್ಸ್ ಇದೆ ಅದು ಎಲ್ಲವನ್ನ ಬ್ರೇಕ್ ಮಾಡಿದೆ. ಗಮನಿಸ್ತಾ ಇದೀವಿ ನೋಡಿ, ಇದೇ ವಾಹನ ನಿನ್ನೆ D C M D K Shivakumar ಅವರು ಇದೇ ಗಾಡಿಯಲ್ಲಿ ರೌಂಡ್ಸ್ ಹಾಕಿದ್ರು. ಹಾಫ್ ಹೆಲ್ಮೆಟ್ ಹಾಕೊಂಡು ಕಣ್ಣಿಗೆ ಗ್ಲಾಸ್ ಹಾಕೊಂಡು ಹೋಗ್ತಾ ಇದ್ರು ನೋಡಿ ಇದೇ ಗಾಡಿ. ಈ ಒಂದು ವಾಹನದ ನಾವು ನಂಬರನ್ನ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಪರಿಶೀಲನೆ ಆದಂತ ಹೊತ್ತಿನಲ್ಲಿ ಫೈನೋ ಫೈನು, ಇನ್ಶೂರೆನ್ಸ್ ಅವಧಿ ಮುಗ್ದೋಗ್ಬಿಟ್ಟಿದೆ, ಸರಿಯಾದಂಥದ್ದು ಏನೇನೂ ಇಲ್ಲ.
ಟ್ರಾಫಿಕ್ ವೈಲೇಷನ್ ಅಂದ್ರೆ ಮೂವತ್ನಾಲ್ಕು ಬಾರಿ ವೈಲೇಟ್ ಆಗಿದೆ. ನೋಡಿ, ಒಂದ್ ಕಡೆ ನಾವು ಸ್ಕ್ರೀನಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಇನ್ಶೂರೆನ್ಸ್ ಡೀಟೇಲ್ಸ್ ಕೂಡ ಇದೆ, ಅದನ್ನು ಕೂಡ ರಿನ್ಯೂ ಮಾಡಿಲ್ಲ, ಅದು ಕೂಡ ಲ್ಯಾಪ್ಸ್ ಆಗಿದೆ. ಫೈನ್ ಮೂವತ್ನಾಲ್ಕು ಬಾರಿ ಅಂದ್ರೆ ಟ್ರಾಫಿಕ್ ರೂಲ್ಸ್ ಇದೆ, ಅದನ್ನ ಫಾಲೋ ಮಾಡಬೇಕು, ಫೈನ್ ಹಾಕ್ತಾರೆ ಅನ್ನೋದನ್ನ ಮರ್ತು ಬಿಟ್ರ. ಮತ್ತೊಂದ್ ಕಡೆ ಡಿ ಸಿ ಎಂ ಅವ್ರಿಗೆ ಆ ಗಾಡಿ ಯಾರು ಕೊಟ್ರಪ್ಪ ಅಲ್ಲ ಹೋದಂತ ಸಂದರ್ಭದಲ್ಲಿ ಕಂಪ್ಲೀಟ್ ಆದಂತ ವೈಲೇಷನ್ ಇದೆ. ಮತ್ತೊಂದ್ ಕಡೆ ಹಾಫ್ ಹೆಲ್ಮೆಟು ಕೂಡ ಒಂದೊಂದ್ಸಲ ಪೊಲೀಸರು ಹೇಳ್ತಾರೆ ಅದನ್ನ ಹಾಕಂಗಿಲ್ಲ, ರೂಲ್ಸು ಇಲ್ಲಿಗಲ್ಲು, I S I ಈ ಸ್ಟ್ಯಾಂಡರ್ಡ್ಗಳನ್ನ ಅದು ಇಲ್ಲ ಅಂತ. ಬಟ್ ಆದ್ರೂ ಕೂಡ ಡಿ ಸಿ ಎಂ ಹಾಕಿದ್ರಪ್ಪ. ಒಟ್ನಲ್ಲಿ ಈಗ ಭಾರಿ ವೈರಲ್ ಆಗಿರುವಂತ ವಿಡಿಯೋದಲ್ಲಿ ಹಲವು ಪ್ರಶ್ನೆಗಳು ಉದ್ಭವ ಆಗ್ತಿದೆ. ಇನ್ನೇನು ಕ್ರಮ ತೆಗೆದುಕೊಳ್ತಾರೆ, ಫೈನ್ ಕಟ್ಟಿಸ್ಕೊಂತಾರ, ಆತ ಯಾರು ಏನು ಅನ್ನೋದನ್ನ.
ಹಿಂದೆ ಬರ್ರಿ. ಮೇಡಮ್ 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 ಹಿಂದೆ ಬನ್ನಿ ಮೇಡಮ್ ನೀವು.